R C B R C B
ಅಲ್ಲ ಬ್ರೋ, ಅಲ್ಲ
ಅಂಕಲ್ ಮಕ್ಳಿಗೆ ಹೇಳೋದಂದ್ರೆ ಈ ಸಲ ಕಪ್ ನಮ್ದೇ.
ಅಲ್ಲ ಅಲ್ಲ, ಒಂದ್ ನಿಮಿಷ, ರಿವೆಂಜ್ ತೀರ್ಸ್ಕೊಂಡ್ರ ಅಂತ ಹೇಗೆ ಇವತ್ತು?
ಎಲ್ಲ ಆಯ್ತು, ಎಲ್ಲ ಆಯ್ತು.
ಆಯ್ತಂತೀರಾ? ಹೇಳಿ ಹೇಳಿ ಬ್ರೋ.
ಈ ಸಲ ಸಿ ಎಸ್ ಕೆ ಗಳಿಗೆ ಅಮ್ಮ ನಾಯಿ ಹೊಡ್ದಂಗ್ ಹೊಡಿತೀರಿ.
Hacker is back. King Kohli orange cap.
Okay, next
ಈ ಸಲ ಗೆದ್ರು ಸೋತ್ರು ಒಂದೇ ಹೇಳ, ಈ ಸಲ ಕಪ್ ನಮ್ದೇ. ಅಂಕಲ್ ಮಕ್ಕಳ ಹೊಡಿತವೆ ಸೂಪರ್. ಐದು ಕಪ್ಪು, ಎರಡು ಬ್ಯಾನು, ತಳಪ ರೀಸನ್. ಅಂಕಲ್ ಹೊಡಿತೀವಿ ಸೂಪರ್. ಈ ಸಲ ಕಪ್ ನಮ್ದೇ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಂಕಲ್ ಮಕ್ಕಳ ಬರ್ನಲ್ ಕೊಡಿಸ್ತೀನಿ, ಬಂದ್ಬಿಡು.
ಹಾ ಬ್ರೋ, ಒಂದ್ ನಿಮಿಷ ಹೇಳಿ, ಇವತ್ತಿನ ಮ್ಯಾಚ್ ಹೇಗಿತ್ತು? ಎಷ್ಟು ಥ್ರಿಲ್ಲಿಂಗ್ ಆಗಿತ್ತು ಅಂತೀರಾ?
ಫುಲ್ ಥ್ರಿಲ್ಲಿಂಗ್ ಆಗಿತ್ತು ಬ್ರೋ.
ಓಕೆ, ಅಲ್ಲ ಅಲ್ಲ, ಇವತ್ತು ಮ್ಯಾಚ್ ಹಾ
ರಿವೆಂಜ್.
ಹಾ ಹೇಳಿ.
ಕೆ ಎಲ್ ರಾಹುಲ್ ಏನ್ ಮಾಡಿದ್ದು? ಇವಾಗ ನಾವು ಫ್ಯಾನ್ಸ್ ಮಾಡ್ತೀವಿ.
ಹಾ
ಸೂಪರ್ ಸೂಪರ್.
ಅಲ್ಲ ಇವತ್ತು ಅಲ್ಲ ನೆಕ್ಸ್ಟ್ ನೆಕ್ಸ್ಟ್ ಅಲ್ಲ ಅಲ್ಲ ಒಂದ್ ನಿಮಿಷ, ನೆಕ್ಸ್ಟ್ ಮೇ ತ್ರೀಗಿದೆ ರಿವೆಂಜ್ ತಗೊಳ್ತಾರ ಅಂತ ಅಲ್ಲಿ ಕೂಡ.
ಅಣ್ಣ, ಮೇ ಮೇ ತ್ರೀಗೆ ನಮ್ದು ಪ್ರಾಕ್ಟೀಸ್ ಮ್ಯಾಚ್. ಒಂದ್ ನಿಮಿಷ.
ಹಾ ಹೇಳಿ.
ಕೇಳಿ ಕೇಳಿ ನೋಡಿ, ಬೆಂಗಳೂರು ನಮ್ಮ ಏನು
ಹಾ ಇರೋ ಹಾ
ಆರ್ ಸಿ ಬಿ ಏನದಲ್ಲ, ಈ ಸಲ ಫೈನಲ್ ಅಂಡ್ ವಿನ್ನರ್.
ಹಾ ಇರೋ ಇರೋ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಎಲ್ಲಾರು ಎಲ್ಲ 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 ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಒಂದೇ ಒಂದ್ ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ಸರ್, ಮ್ಯಾಚ್ ನೋಡ್ಲಿಕ್ಕೆ ನಾನು ಕಾರವಾರದಿಂದ ಬಂದಿದ್ದೇನೆ.
ಹಾ ಓಕೆ, ಓ ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ.
ಹಾಯ್.
R C B came back from complete defeat.
Okay, ಈಗ ನೀವು ಲಾಸ್ಟ್ ಟೈಮ್ ಹೇಳಿದ್ರಿ ಮ್ಯಾಚ್ ವಿನ್ ಆದ್ಮೇಲೆ ಸಖತ್ತಾಗಿತ್ತು ಅಂತ. ಇವತ್ತು ಇಲ್ಲೇ ಬಂದು ನೋಡ್ತಿದ್ದೀರಾ, ಏನ್ ಅನಿಸ್ತಾ ಏನ್ ಅನಿಸ್ತು ಇವತ್ತು?
I, I felt like R C B had tot.
ಈ ಸಲ ಈ ಸಲ ಕಪ್ ನಮ್ದೇನಾ ಹೇಗೆ ಈ ಸಲ?
Yes, definitely.
Okay, thank you bro. ಹೇಳಿ.
ಒಂದ್ ಮಾತು ಹೇಳ್ತೀನಿ, ಮೇ ಮೂರನೇ ತಾರೀಕು ನಮ್ದು ಮ್ಯಾಚ್ ಅಲ್ಲ, ಬರೀ ಪ್ರಾಕ್ಟೀಸ್ ಮ್ಯಾಚ್ ಅಷ್ಟೇ.
ಓಕೆ
ಅದು ಬರ್ತಾರೆ, ಎರಡ್ ಪ್ಯಾಂಟ್ ಫ್ರೀ ಕೊಟ್ಟು ಹೋಗ್ತಾರೆ, ಸಿಕ್ಕ ಮುಚ್ಕೊಂಡ್ ಮನೆಗೆ ಹೋಗ್ತಾರೆ ಅಷ್ಟೇ.
ಓಕೆ, ಬ್ರೋ ಬನ್ನಿ ಬ್ರೋ, ಒಬ್ಬೊಬ್ರು ಹೇಳಿ ಬ್ರೋ, ಟೈಮ್ ಇದೆ ಆಯ್ತಾ? ಬ್ರೋ ಹೇಳಿ ಬ್ರೋ, ಇವ ಇ- ಇ- ಇವತ್ತು ಮ್ಯಾಚ್ ಎಷ್ಟು ಥ್ರಿಲ್ಲಿಂಗ್ ಆಗಿತ್ತು ಅಂತೀರಾ?
ಹೇಳಿ ಬ್ರೋ, ಏನ್ ಕ್ವಶನ್ ಕೇಳಿ ಬ್ರೋ. ಇವತ್ತಿನ ಮ್ಯಾಚ್ ಏನೇ ಅಂದ್ರು ನಾವು ಗೆದ್ದಿರೋದು ನಮ್ಗೆ ಫುಲ್ ಖುಷಿ ಇದೆ.
ಓಕೆ
ಮೂ- ಮೇ ಮೂರನೇ ತಾರೀಕು ಬರ್ತೀವಿ. ಅದು ನಮ್ ಪ್ರಾಕ್ಟೀಸ್ ಮ್ಯಾಚ್ ಆಗುತ್ತೆ. ಅವತ್ ಬಂದ್ಬಿಟ್ಟು ಎಷ್ಟು ಉರ್ಸ್ಬೇಕೋ ಅಷ್ಟೆಲ್ಲ ಉರ್ಸೋಗ್ಬಿಡ್ತೀವಿ.
ಓಕೆ, ಅಂದ್ರೆ ಈ ಸರಿ ಕಪ್ ನಮ್ದೇ.
ಜೈ ಆರ್ ಸಿ ಬಿ. ಆಬ್ವಿಯಸ್ಲಿ ಬ್ರೋ, ಬರ್ಕೊಂಡ್ ಬಿಟ್ಕೋಬೇಡಿ.
ಓಕೆ,
ಚೆನ್ನಾಗ್ ಆಡಿದ್ರು ಬ್ರೋ.
ಹಾ,
ಕಿರ್ಚಿ ಕಿರ್ಚಿ ಅಂತೂ ಫುಲ್ ಕ್ರೇಜಿ ಆಗೋಯ್ತು. ಅಕ್ಕನ್ ಫುಲ್ ಕ್ರೇಜಿ ಆಯ್ತಾ. ನೆಕ್ಸ್ಟ್ ಆರ್ ಸಿ ಬಿ ಸಲಿ ಕಪ್ ಹೊಡೆಯೋದೆ ಪಕ್ಕ.
ಪಕ್ಕ ಅಂತೀರಾ? Thank you. ಬನ್ನಿ ಬ್ರೋ, ಹೋಗ್ಬಿಟ್ರಾ? ಏ ಹೇಳಿ ಬ್ರೋ, ಫುಲ್ ಇವಾಗ ಹೇಳಿ.
No, we are happy. ಬಹಳ ಖುಷಿ ಆಯ್ತು ಗೆದ್ದಿದ್ದು.
ಅಲ್ಲ, ಇವತ್ತು ಯಾವ ತರ ಒಂದು ಥ್ರಿಲ್ಲಿಂಗ್ ಆಗಿತ್ತು ಅಂತೀರಾ?
That
ರಿವೆಂಜ್ ಮ್ಯಾಚ್ ಬೇರೆ ಆಗಿತ್ತು,
ಲೈಕ್ ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ದಟ್ ಕೃಣಾಲ್ ಈ ಲೆವೆಲ್ ಅಲ್ಲಿ ಆಡ್ತಾರೆ ಅಂತ. ದ ಮೂಮೆಂಟ್ ಅವ್ರು ಬಂದ ತಕ್ಷಣ ನನ್ನ ಫ್ರೆಂಡ್ ಅಂದ್ರು, ಲೈಕ್ ಯಾವ ಸ್ಥಿತಿಗೆ ಬಂದ್ಬಿಟ್ವಿ that bowler is there on the field ಅನ್ನೋ ತರ.
ಬ್ಯಾಟಿಂಗ್ ಆಡ್ತಾರ ಅಂತ. ಹೌದು
But he played unexpectedly. Like, it was so thrilling. ಆ moment I was thinking like ಕೊಹ್ಲಿನೇ ಆ ಮೂಮೆಂಟ್ ನ ರೀಕ್ರಿಯೇಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ.
ಹೌದು.
That is the reason I felt very bad, but yeah, he did very good. ನಂಗೆ ಭಾರಿ ಇಷ್ಟ ಆಯ್ತು.
Okay, next. ಓಕೆ, ಅಲ್ಲ ಅಲ್ಲ, ಒಂದು ನಿಮಿಷ. Next ma'am ma'am next May ತ್ರೀಗೆ ಇದೆ, ಹೇಗಿರುತ್ತೆ ಅಂತೀರಾ revenge?
ಹಾ, Like expectation R C B ಯಾವಾಗ್ಲೂ ಅಲ್ಲೇ ಇರುತ್ತೆ ನಮ್ದು.
ಓಕೆ,
ಸೊ ಅದೆಲ್ಲ it depends on their efforts. ಅವ್ರು ಹಾಕ್ತಾರೆ ಇಲ್ಲ ಅಂತ ಹೇಳಲ್ಲ.
ಹಾ,
ಬಟ್ ಯಾ, ನೋಡೋಣ ಹೆಂಗ್ ಹೋಗುತ್ತೆ ಅಂತ. ನಮ್ದು ಅಂತೂ ಎಕ್ಸ್ಪೆಕ್ಟೇಷನ್ ಯಾವಾಗ್ಲೂ ಹಾಗೆ ಇರುತ್ತೆ.
ಈ ಸರಿ ಕಪ್ ನಮ್ದೇ ಅಂತೀರಾ?
ಅವ್ರ ಏನ್ ಆಗ್ಲೇಬೇಕು. ಇಷ್ಟು ವರ್ಷನೇ ಇಷ್ಟು ವರ್ಷನೇ ನಾವು ನಮ್ದು ನಮ್ದು ಅನ್ಕೊಂಡ್ ಬಂದಿದೀವಿ ಅಂತೆ.
ಹಾ,
ಸೊ ಅವ್ರ ಕೊನೆ ತನ ಇರೋವರೆಗೂ ಅದ್ ನಮ್ದು ಅಂತಾನೆ ಅಂತೀವಿ ನಾವು.
thank you ma'am, thank you.
So.
ಇವಾಗ ಪಾಕಿಸ್ತಾನ್ ಮೇಲೆ ವಾರ್ ನಡೀತೈತೆ, ನೆಕ್ಸ್ಟ್ ಸಿ ಎಸ್ ಕೆ ಮೇಲೆ ಹೊಡ್ತೇ ಹೊಡಿತೀರಿ ವಾರು.
Okay, ಅದೇ ಇನ್ನೊಂದ್ಸರಿ ಒಂದು ನಿಮಿಷ, ಒಂದು ಫಸ್ಟ್.
ಇವಾಗ ಫಸ್ಟ್ ಪಾಕಿಸ್ತಾನಲ್ಲಿ ವಾರ್ ಆಗ್ತೈತೆ, ನೆಕ್ಸ್ಟ್ ಸಿ ಎಸ್ ಕೆ ದವ್ರು ಇಲ್ಲಿ ಬಂದ್ ಕುತ್ಕೊಂತಾರೆ.
ಹಾ ಹಾ,
ಅವಾಗ ನೋಡಿ ಬಾಂಬ್ಗಳು ತಿಗ್ದಾಗಿ ಕೇಕೆ ಪಡ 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 ಹೊಡಿತಾ ಇರ್ತೀರಿ. ಆರ್ ಸಿ ಬಿ ಅವರು ಟಾಪ್ ಅಲ್ಲಿ ಇರ್ತೀವಿ ನೆಕ್ಸ್ಟ್. ಇವಾಗ ನಡೀರ್ ಮನೆಗೆ, ಬಾಯ್ ಬಾಯ್ ಗುಡ್ ಬೈ.
ಓಕೆ, ಹೇಳಿ ಬ್ರೋ, ಯಾರು ಹೇಳ್ತೀರಾ ಬನ್ನಿ ಬ್ರೋ, ಇವಾಗ ಹೇಳಿ ಬ್ರೋ, ಏನ್ ಗೊತ್ತಾ?
ಸಾವಿರ ಸತಿ ಹೇಳೋದೊಂದೇ, ನಾವು ಐದ್ ಸಲ ಕಪ್ ನಮ್ದೇ.
ಹಾ, ಅಷ್ಟೇ ಅಂತೀರಾ? ಹೇಳಿ
ಸಾವಿರ ಸತಿ ಹೇಳು.
ಹೇಳಿ ಬ್ರೋ, ಏನ್ ಹೇಳ್ತೀರಾ?
ಏ ನಕ್ಕನ್ ಕ್ರೇಜಿ ಫುಲ್ ಫೀಲಿಂಗ್ಸ್.
ಹೇಳಿ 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 ಹೇಳಿ, ಹೇಗಿತ್ತು?
Full R C B successfully match. R C B ಗೆತ್ತೋ ಗುರು, ಗೆತ್ತು. ನೆಕ್ಸ್ಟ್ ಮೂರನೇ ತಾರೀಕು ಬರ್ತೇವೆ, ಆರ್ ಸಿ ಕೆ ತೋರಿಸ್ತೀರಿ ಏನು ಅಂತ.
ಓಕೆ ಮ್ಯಾಮ್, ಬನ್ನಿ ಹೇಳಿ,
R C B,
ಹೇಗೆ ಹೇಗಿತ್ತು ಇವತ್ತು ಮ್ಯಾಚ್?
ಸಖತ್ತಾಗಿತ್ತು.
ಸಕ್ಕದ super.
Super, Really good.
ಅಂದ್ರೆ ರಿವೆಂಜ್ ರಿವೆಂಜ್ ತಗೊಂಡು ತೀರ್ಸ್ಕೊಂಡ್ರಂತೀರಾ? Revenge revenge revenge.
Revenge ತುಂಬಾ ಚೆನ್ನಾಗಿದೆ. ಕೊಹ್ಲಿ ಬಂದು ಡೆಲ್ಲಿಯಲ್ಲಿ ಬಿಟ್ ಮಾಡೋದಕ್ಕೆ ತುಂಬಾ we are feeling very happy.
Thank you. ಹೇಳಿ ಹೇಳಿ
Lovely match, lovely match.
Ma'am, Thank you.
ಈ ಸಲ ಕಪ್ ನಮ್ದೇ.
ಹೇಳ್ತೀರಾ ಹೇಗಿತ್ತು ಬ್ರೋ ಮ್ಯಾಚ್? ಹೇಳಿ ಹೇಳಿ ಬ್ರೋ, ಹೇಳಿ
R C B will win every time.
ಹೇಳ್ತೀರಾ ಮ್ಯಾಮ್, ಹೇಗಿತ್ತು ಮ್ಯಾಚ್?
ಬ್ರೋ, ಹೇಗಿತ್ತು ಮ್ಯಾಚ್ ಹೇಳಿ ಬ್ರೋ. ಮ್ಯಾಮ್ ಹೇಳಿ.
It was so awesome.
ಹೇಳಿ ಹೇಳಿ ಮ್ಯಾಮ್, ಹೇಗಿತ್ತು ಮ್ಯಾಚ್ ಮ್ಯಾಮ್?
ಅಣ್ಣ, ಮ್ಯಾಚ್ ಸಖತ್ತಾಗಿತ್ತು ಇವತ್ತು. ಮೋಡ ನೋಡಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಆಯ್ತು.
ಹಾ.
ಕೃಣಾಲ್ ಪಾಂಡ್ಯ ಅವ್ರು ಸಖತ್ತಾಗಿ ಸಖತ್ತ ಸೂಪರ್ ಫ್ಯಾಂಟಾಸ್ಟಿಕ್ ಮಾರ್ವಲಸ್.
ಬಿಬಿಕೆ ರಾವನ್ ಕೆಯ ಜೈ R C B!
<laughs>
ಈ ಸಲ ಕಪ್ ನಮ್ದೇ.
ಹೇಳಿ.
ರಾಹುಲ್ ಬೆಂಗಳೂರಲ್ಲಿ ಹೊಡ್ದ, ಕೊಹ್ಲಿ ಡೆಲ್ಲಿಯಲ್ಲಿ ಹೊಡ್ದ.
Thank you.
ಈ ಸಲ ಕಪ್ ನಮ್ದೇ, R C B.
भाई, आज कैसा था आरसीबी और डीसी मैच?
अच्छा था भाई, इस साल कप नंदू।
हाँ।
R C B fan.
RCB fan.
R C B Virat Kohli in my heart.
आपको विराट कोहली क्यों इतना पसंद रहता है?
बहुत भारी है, किंग है वो, आरसीबी का किंग है, इंडिया का किंग है वो।
ओके।
किंग है इंडिया का, आरसीबी फैन है हम।
ओके।
आरसीबी।
आज देखा मैच कैसा था?
बहुत भारी था, नाइस, बहुत भारी था आज का।
ओके।
दिल्ली को रस्ते रस्ते लगा दिया मार के।
दिल्ली को।
दिल्ली को रिवेंज, आज रिवेंज लिया दिल्ली को, दिल्ली की फाड़ दी है। अब नेक्स्ट पंजाब के ऊपर रिवेंज है।
नहीं, अ, अभी मैच थ्री को सीएसके का ऊपर है।
हाँ, सीएसके को फाड़ेंगे, सीएसके अच्छा नहीं है, आरसीबी फैन है हम।
हाँ।
विराट कोहली।
हारकर जीतने वाले को आरसीबी करते हैं।
बाजीगर।
Thank you भाई.
ಈ ಸಲ ಕಪ್ ನಮ್ದೇ.
ಅಲ್ಲ ಬ್ರೋ, ಹೇಗಿತ್ತು ಮ್ಯಾಚ್ ಇವತ್ತು?
Awesome bro, awesome match we won today.
Okay, full thrilling ಅಂತೀರಾ ಹೇಗೆ?
Full thrilling, full awesome.
Okay, ಅಂದ್ರೆ revenge revenge completed?
Completed, yes.
Okay, अभी ये साल जीतेगा हंड्रेड परसेंट और क्या?
On two hundred percent जीतेगा भाई आरसीबी।
ओके।
ಈ ಸಾಲ್ ಕಪ್ ನಮ್ದೇ.
आपका फेवरेट कौन है?
R C B Virat Kohli.
R C B Virat Kohli.
Kohli.
Thank you bro. ಇವತ್ತು ಮ್ಯಾಚ್ ಎಷ್ಟು ಥ್ರಿಲ್ಲಿಂಗ್ ಆಗಿತ್ತು ಅಂತೀರಾ?
ಏ ಸೂಪರ್ ಅಣ್ಣ, ಇವತ್ತು ಮ್ಯಾಚ್ ಡೆಲ್ಲಿ ಡೆಲ್ಲಿಯಲ್ಲಿ ಹೋಗಿ ಡೆಲ್ಲಿಯಲ್ಲಿ ಹೊಡೆದಾರಲ್ಲ, ಸೂಪರ್ ಆಗಿತ್ತು ಮ್ಯಾಚ್.
ಹಾ.
ಲಾಸ್ಟ್ ಲಾಸ್ಟ್ ಬೆಂಗಳೂರಲ್ಲಿ ಕೆ ಎಲ್ ರಾಹುಲ್ ಬಂದ್ಬಿಟ್ಟು ಇಟ್ಟಿದ್ರು. ನಮ್ ವಿರಾಟ್ ಕೊಹ್ಲಿ ಹಂಗ್ ಮಾಡ್ಲಿಲ್ಲ, ಯಾಕಂದ್ರೆ ಒಂದ್ ರೆಸ್ಪೆಕ್ಟ್.
ಹೌದು.
ಅವ್ರ ಊರು, ಅವ್ರ ಇದ್ರಲ್ಲಿ ರೆಸ್ಪೆಕ್ಟ್ ಕೊಟ್ಟ ಅವನು. ಬೇಡ, ಏನಕ್ಕೆ ಬೇಡ ಅಂದ್ರೆ ಮ್ಯಾಚ್ ಗೆದ್ದೇವಲ್ಲ ಸಖತ್ತಾಗಿ. R C B R C B R C B R C B R C B.
Okay, ಏನಪ್ಪಾ ಅಂತಂದ್ರೆ ಈಗ ನೆಕ್ಸ್ಟ್ ಇವತ್ತಂತೂ ಏನೋ ಡೆಲ್ಲಿಗೆ ಆ, ಗಿಲ್ಲಿಯಲ್ಲಿ ಹೊಡೆದು ಕಳ್ಸಿದ್ರು ಅಂತ ಹೇಳ್ತಾರೆ, ಹೇಗೆ?
ಏ ಸೂಪರ್ ಅಣ್ಣ, ಡೆಲ್ಲಿ ಡೆಲ್ಲಿಯಲ್ಲಿದೆ ಗಿಲ್ಲಿ ತರ ಗಿಲ್ಲಿ ತರ ಹೊರಗೆ ಹೊಡೆದಾಕಾರ ನೋಡಿ ಅಲ್ಲಿ.
ಓಕೆ.
ವಾರ ವಾರ ಬರ್ತಾ ಸಂಡೇ, ಈ ಸಲ ಕಪ್ ನಮ್ದೇ.
ಮ್ಯಾಚ್ ಎಷ್ಟು ಥ್ರಿಲ್ಲಿಂಗ್ ಆಗಿತ್ತು ಅಂತೀರಾ?
ಇವತ್ ಹೆಂಗಿತ್ತಂದ್ರೆ ನಾವ್ ಗೆಲ್ಲಲ್ಲ ಅನ್ಕೊಂಡಿದೀವಿ, ಗೆದ್ಬಿಟ್ಟಿದೀವಿ.
ಹಾ. ಹಾ.
ಪ್ರತಿ ಸಲ ಕಪ್ ನಮ್ದೆ, ಈ ಸಲನು ಕಪ್ ನಮ್ದೆ.
ಓಕೆ.
ಪ್ರತಿ ಸಲ ಕಪ್ ನಮ್ದೆ.
ಅಲ್ಲ, ಬ್ಯಾಟಿಂಗ್ ಹೇಗಿತ್ತು ಅಂತೀರಾ? ಕುರ್ನ ಕೃಣಾಲ್ ಪಾಂಡ್ಯದು, ಆ, ಅನ್ಎಕ್ಸ್ಪೆಕ್ಟೆಡ್ ಅಂತಾರ ಅಥವಾ ಹೇಗೆ?
ನೆಕ್ಸ್ಟ್ ಲೆವೆಲ್ ಬ್ರೋ, ಅನ್ಕೊಂಡಿದ್ದಿಲ್ಲ.
ಹಾ.
ಅವರು ನೈಸ್ ಆಗಿ ಬ್ಯಾಟಿಂಗ್ ಮಾಡಿದ್ದಾರೆ, ಟೀಮ್ ವಿನ್ ಮಾಡ್ಸಿದ್ದಾರೆ.
ಹಾ.
ಒಂದ್ ಬೇಜಾರ್ ಏನಂದ್ರೆ ಬಾಸ್ ಔಟ್ ಆಗ್ಬಿಟ್ರು. ಅವ್ರು ರಿವೆಂಜ್ ತಗೊಂಡಿಲ್ಲ, ನಾವು ತಗೊಂಡಿದೀವಿ ರಿವೆಂಜ್.
ಓಕೆ.
ಇಬ್ರು ಏಟರ್ ಸಿಕ್ಕಿದ್ರು ಏನ್ ಮಾಡ್ತೀರಾ, ಓಡಾಕ್ಬಿಟ್ರು. ಹಿಡ್ಕೊಂಡ್ ಕೈ ಹಿಡಿದು ಕರೆದ್ರು ಸಿಕ್ಕಿಲ್ಲ ಬ್ರೋ, ಓಡಾಕ್ಬಿಟ್ರು ಬ್ರೋ.
ಹಾ. ಓಕೆ.
ಎಲ್ಲಿ ಅವ್ರು?
Thank you bro.
Win ಆಯ್ತು ಬ್ರೋ ಮ್ಯಾಚ್, ಅಷ್ಟೇ ಸಾಕು.
Okay, thank you.
Out ಆದ್ರು ಬೇಜಾರಾಯ್ತು.
How is today match?
Super.
Super.
Super, excellent.
Okay.
Very good.
Both players have played a lot of, uh, they have uh, they kept their hundred percent and they have given the century.
Okay.
So it's completely fulfilled match.
మతలబ్ అభి రివెంజ్ కంప్లీట్ అయిపోయిందా?
ఇంకా అవ్వలేదు, ఇప్పుడే స్టార్ట్ అయ్యింది.
ఇంకా అవ్వలేదు, ఇప్పుడే స్టార్ట్ అయ్యింది.
ఓకే.
కోహ్లీ గ్రౌండ్ ఇప్పుడు మొదలైంది.
ఓకే, ఈసారి కప్ నమ్దేనా?
మందే, హండ్రెడ్ పర్సెంట్ మందే.
Thank you.
Hundred percent మందే.
Thank you.
జై కోహ్లీ, జై ఆర్సీబీ.
Thank you. ಹೇಳಿ ಬ್ರೋ, ಇವತ್ತಿನ ಮ್ಯಾಚ್ ಎಷ್ಟು ಥ್ರಿಲ್ಲಿಂಗ್ ಆಗಿತ್ತು ಅಂತೀರಾ?
ಇವತ್ತಿನ ಮ್ಯಾಚ್ ಅಂದ್ರೆ ಚಿಂದಿ ಆಗಿತ್ತು ಬ್ರೋ, ಹೇಳಕ್ಕೆ ಆಗಲ್ಲ. ಅನ್ಎಕ್ಸ್ಪೆಕ್ಟೆಡ್ ಬ್ರೋ ಈ ಮ್ಯಾಚ್ ಅಂತೂ ನಮ್ಗೆ.
ಹಾ.
ಯಾಕಂದ್ರೆ ಲಾಸ್ಟ್ ಟೈಮ್ ಕೆ ಎಲ್ ರಾಹುಲ್ ನಮ್ ನಮ್ ಗ್ರೌಂಡ್ ಅಲ್ಲಿ ಬಂದು ಬ್ಯಾಟ್ ಆಡ್ಸಿದ್ರು. ಈ ಸತಿ ನಾವು ಅವ್ರು ನಮ್ ಗ್ರೌಂಡ್ ಅಲ್ಲಿ ನಿಂತ್ಕೊಂಡು ನಾವು ಬ್ಯಾಟ್ ಆಡ್ಸಿದ್ದೀರಿ. ಅಷ್ಟೇ bro.
ಈ ಸರಿ ಅಲ್ಲ, ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
ಈ ಸತಿ ಕಪ್ ನಮ್ದೇ, ಈ ಸತಿ ಬರ್ಕೊಂಡ್ಬಿಡ್ರಿ. C S K ದವರು ತಿಕ್ಕ ಉರ್ಸಿರ್, ಮೂರನೇ ತಾರೀಕು ಬನ್ರಿ.
Okay, next. ಹೇಳಿ bro.
Sir, first of all D C ಅವ್ರಿಗೆಲ್ಲ ಒಂದೇ ಡೈಲಾಗ್.
ಹಾ, ಹೇಳಿ. ಅಷ್ಟೇ ಅಂತೀರ? ಅಷ್ಟೇ ಅಂತೀರಾ?
ಈ ಸಲ ಕಪ್ ಹೊಡ್ದೇ ಹೊಡಿತೀವಿ. ಬೇಕಂದ್ರೆ ನಾವು ಎತ್ಕೊಂಡ್ ಬರೇ ಬರ್ತೀವಿ ಬಾಸ್. ವಿರಾಟ್ ಕೊಹ್ಲಿ ಬಾಸ್ ಜೊತೆ ನಾವು ಬರ್ತೀವಿ ಕಪ್ ಎತ್ಕೊಂಡ್ ಬರೋಕೆ.
Thank you.
Okay.